ಭೂಕುಸಿತದಿಂದ ನೆಲಸಮವಾದ ವಯನಾಡಿನ ಮುಂಡಕೈ ಮತ್ತು ಚುರುಲ್ಮಾಲ ಗ್ರಾಮಗಳಲ್ಲಿ ಆರನೇ ದಿನವೂ ಕೂಡ ನಿರಂತರವಾಗಿ ಕಾರ್ಯಾಚರಣೆಯನ್ನ ಮುಂದುವರಿಸಲಾಯಿತು. ಈ ಪ್ರದೇಶಗಳಲ್ಲಿ ಡ್ರೋನ್ ಸಮೀಕ್ಷೆ ನಡೆಸಿ ಹುಡುಕಾಟವನ್ನು ನಡೆಸಲಾಗ್ತಾ ಇದ್ದು, ಪ್ರದೇಶದ ಹಳೆ ಚಿತ್ರದೊಂದಿಗೆ ಹೋಲಿಸಿ ಭೂಕುಸಿತದಿಂದ ಪ್ರದೇಶಗಳಲ್ಲಿ ಸಂಗ್ರಹವಾಗಿರುವ ಗುಡ್ಡಗಳ ಎತ್ತರದಲ್ಲಿನ ವ್ಯತ್ಯಾಸವನ್ನ ಗಮನಿಸಿ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. N D R F, K nine dog squad, army K nine dog squad, ವಿಶೇಷ ಕಾರ್ಯಾಚರಣೆ ತಂಡ, ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್, ಪೊಲೀಸ್, ಅಗ್ನಿಶಾಮಕ ದಳ, ಅರಣ್ಯ ಇಲಾಖೆ, ತಮಿಳುನಾಡು ರಾಜ್ಯ ಫೈರ್ ಅಂಡ್ ರೆಸ್ಕ್ಯೂ ವೈದ್ಯಕೀಯ ತಂಡ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ಡೆಲ್ಟಾ ಸ್ಕ್ವಾಡ್, ನೌಕಾಪಡೆ, ಕೋಸ್ಟಲ್ ಗಾರ್ಡ್ ಇತ್ಯಾದಿ ಹನ್ನೆರಡು ವಿಭಾಗಗಳ ಸಾವಿರದ ಇನ್ನೂರ ಅರವತ್ನಾಲ್ಕು ಮಂದಿ ಅಧಿಕಾರಿಗಳು ಆರು ದಿನಗಳಲ್ಲಿ ನಿರಂತರವಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಸರದಿ ಸಾಲಿನಲ್ಲಿ ಕಾರ್ಯಾಚರಣೆಯನ್ನ ಕೈಗೊಂಡಿದ್ದಾರೆ.
എടുക്കാ. ഉം. അല്ലോ, പ്ലാവല്ലത്. ആ, പ്ലാവ്. പ്ലാവല്ല, ഇത്രയും വലിയ സാധനം. ഓ.
ವಯನಾಡಿನಲ್ಲಿ ಸಂಭವಿಸಿರುವಂತಹ ಭೂಕುಸಿತ ನಿಜವಾಗ್ಲೂ ಕೂಡ ಸಾಕಷ್ಟು ಜನರ ಸಾವು ನೋವಿಗೆ ಕಾರಣವಾಗಿರುವಂತಹ ಒಂದು ಪ್ರಾಕೃತಿಕ ಅವಘಡ. ಇದರಲ್ಲಿ ನೂರಾರು ಜನರು ಈಗಾಗಲೇ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇನ್ನು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಧಿಕಾರಿಗಳನ್ನ ನೇಮಿಸಿ ನಿಯೋಜನೆ ಮಾಡಿ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಇದೀಗ ಆರು ದಿನಗಳ ಕಾಲ ನಿರಂತರವಾಗಿ ಕಾರ್ಯಾಚರಣೆ ನಡೆಸಿದ ಬಳಿಕ ಡ್ರೋನ್ ಮೂಲಕ ನಿರಾಶ್ರಿತರನ್ನ ಪತ್ತೆ ಹಚ್ಚುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಭೂಕುಸಿತದ ಪ್ರದೇಶಗಳಲ್ಲಿ ಡ್ರೋನ್ ಅನ್ನ ಅಳವಡಿಕೆ ಮಾಡಿ ಮುಂಚೆ ಆ ಪ್ರದೇಶ ಯಾವ ರೀತಿಯಾಗಿತ್ತು, ಈಗ ಆ ಪ್ರದೇಶದಲ್ಲಿ ಎಲ್ಲೆಲ್ಲಿ ಭೂಕುಸಿತ ಸಂಭವಿಸಿದ ಅನ್ನೋದನ್ನ ಪತ್ತೆ ಹಚ್ಚಿ ಅಲ್ಲಿರುವಂತಹ ಸಂತ್ರಸ್ತರಿಗೆ ಅಲ್ಲಿ ಯಾರಾದ್ರೂ ಜನರು ಇದ್ದಾರಾ ಅನ್ನೋದನ್ನ ಪತ್ತೆ ಹಚ್ಚುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಒಟ್ನಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಅಧಿಕಾರಿಗಳು ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಿರತರಾಗಿದ್ದಾರೆ.